ಹಲೋ, ಹೇಳಿ.
ಬರ್ತಾ ಇದೆ ಸರ್?
ಏನ್ ಹೇಳಿ?
ಬರ್ತಾ ಇದೆ ವಾಯ್ಸ್?
ಹಾ, ವಾಯ್ಸ್ ಬರ್ತಾ ಇದೆ, ಹೇಳಿ.
ಅಣ್ಣ, ಗಾಡಿ ತಗೊಂಡಿದ್ದೆ.
ಗಾಡಿ ತಗೊಂಡಿದ್ರಾ?
ಹಾ, ಆಟೋ ಅಣ್ಣ.
ಓಕೆ.
ಆ, ಅಣ್ಣ, ಅದು ಫಸ್ಟಿಗೆ ಒಂದು ಗಾಡಿ ತಗೊಂಡಿದ್ದೆ, ಏಳು ತಿಂಗಳಾಯ್ತು, ಪರ್ಮಿಟ್ ಕೊಟ್ಟಿಲ್ಲ ಅಣ್ಣ.
ಹಾ.
ನಾನು ಹೊಸದಾಗಿ ಬಂದಿರೋದು ಈ ಫೀಲ್ಡ್ ಅಲ್ಲಿ. ತಿರ್ಗಾ ಅವ್ರು ಏನ್ ಮಾಡಿದ್ರು ಇಲ್ಲಿ ಆ,
ಯಾರ ಹತ್ರ ಯಾರ ಹತ್ರ ಯಾರ ಹತ್ರ ತಗೊಂಡಿದ್ರಿ ಆಟೋನ?
ಅಣ್ಣ, ಇದು ಅಭಯ ಫೈನಾನ್ಸ್ ಅಣ್ಣ, ಸೇಟು.
ಹಾ ಹಾ
ಅಭಯ ಸೇಟ್ ಸೇಟ್ ಹತ್ರ.
ಅಭಯ್ ಫೈನಾನ್ಸ್ ಅಲ್ಲಿ ಆಟೋ, ಅವನೇ ಆಟೋ ಮಾರಿ, ಅವನೇ ಆಟೋ ಕೊಡ್ಸಿದ್ನ ನಿಮ್ಗೆ?
ಇಲ್ಲ ಅಣ್ಣ, ನಾ ಬೇರೆ ನಮ್ಮ ಮನೆ ಪಕ್ಕದ ಕೊಡ್ಸಿದ್ರು ಅವರು.
ಅಲ್ರಿ, ನಿಮ್ ಮನೆ ಪಕ್ಕದಲ್ಲಿರೋರು ಏನ್ ಪರಿಚಯ ಮಾಡಿಸ್ಕೊಟ್ರ ಇಲ್ಲಿ ಆಟೋ ಕೊಡ್ತಾರೆ ಅಂತ?
ಹಾ, ಅವ್ರು ನಮ್ಮ ಮನೆ ಪಕ್ಕದವ್ರು ಕರ್ಕೊಂಡೋಗಿ ಕೊಡ್ಸಿದ್ರು.
ಕರ್ಕೊಂಡೋಗಿ ಕೊಡ್ಸುದ್ರು ಅಂದ್ರಲ್ಲ, ಕೊಡು ಎಲ್ಲೋ ಕರ್ಕೊಂಡೋಗಿ ಕೊಡ್ಸುದ್ರು?
ಹಾ.
ಅಭಯ್ ಹತ್ರ ಕರ್ಕೊಂಡೋಗಿ ಕೊಡ್ಸುದ್ರಾ?
ಅವರು ಇಲ್ಲ ಅಣ್ಣ, ಮೊದ್ಲು ಹೋಗಿ ಇದು ಡನಿ ರೋಡ್ ಐತಲ್ಲ, ಇಶಾಕ್ ಭಯ್ಯ ಡೀಲರ್ ಹತ್ರ ಕರ್ಕೊಂಡು ಹೋದ್ರು.
ಅದನ್ನ ಹೇಳ್ರಿ ನೀವು. ಅದನ್ ಬಿಟ್ಬಿಟ್ಟು ಡೈರೆಕ್ಟ್ ಅಭಯ ಕೊಡ್ಸ್ಬಿಟ್ಟ ಅಂದ್ರೆ ಅವ್ನ್ ಫೈನಾನ್ಸ್ ಹಾಕೊಡವ್ನು.
ಹ್ಮ್ ಹ್ಮ್ ಹಾ ಅಣ್ಣ, ಅದು ಪ- ಮುಂಚೆ ಅಲ್ಲಿ ಹೋಗಿ ತಗೊಂಡಿದ್ದೆ.
ಹಾ. ಹ್ಮ್.
ಅದು ಪರ್ಮನೆಂಟ್ ಕೊಟ್ಟಿಲ್ಲ ಅವರು.
ಹ್ಮ್.
ತಿರ್ಗಾ ಆ ಗಾಡಿದ್ ಪರ್ಮನೆಂಟ್ ಇಲ್ಲ ಅಂತೇಳಿ ಮತ್ತೆ ಅಭಯ ಸ್ಟೇಟ್ ಹತ್ರ ಕರ್ಕೊಂಡು ಹೋಗಿ, ಸ್ಟೇಟ್ ಅಂತೆ ಗಾಡಿ ಅದು.
ಹ್ಮ್. ಹ್ಮ್.
ತಿರ್ಗಾ ಅದಕ್ಕಿಲ್ಲ, ಈ ಗಾಡಿ ಪರ್ಮನೆಂಟ್ ಇದೆ ತಗೊಂಡೋಗಿ ಅಂತ ಕೊಟ್ರು ಅಣ್ಣ. ಬೇರೆ ಗಾಡಿ ಕೊಟ್ಟಾರ. ಆ, ಒಂದ್ ತಿಂಗಳಲ್ಲಿ ಕೊಡ್ತೀನಿ ಅಂತ ಹೇಳಿ ಪರ್ಮನೆಂಟ್ ಕೊಟ್ಟಿಲ್ಲ ಅಣ್ಣ.
ಹ್ಮ್.
ಈಗ ಒಂದೂವರೆ ತಿಂಗಳು ಹಾಕಕ್ ಬರ್ತಾ ಇದೆ.
ಯಾವ ಮಾಡ್ಲು ಗಾಡಿ ಅದು?
ಹತ್ತೊಂಬತ್ತು ಮಾಡ್ಲಣ್ಣ.
ಆ ಗಾಡಿ ಪರ್ಮಿಟೇ ಬರಲ್ಲ, ಅದ್ ಹೆಂಗ್ ಕೊಟ್ಬಿಡ್ತಾನೆ?
ಅದು ಪರ್ಮನೆಂಟ್ ಪೇಪರ್ ತೋರಿಸಿದ್ದ ಅಣ್ಣ. ಅದು ಲ್ಯಾಪ್ಸ್ ಆಗಿತ್ತು, ರಿನ್ಯೂವಲ್ ಮಾಡಿ ಕೊಡ್ತೀನಿ ಅಂತ ಹೇಳಿದಾನೆ.
ರೀ, ಯಾರ ಹೆಸರಲ್ಲಿ ಇತ್ರಿ ಅದು ಪರ್ಮಿಟ್?
ಅದು ಆ, ಇದು ಅವ್ರ ಹೆಸರು ಏನಿದೆ ಅಣ್ಣ, ನಾನು ಮರ್ತ್ಬಿಟ್ಟೆ.
ಹೋಗ್ಲಿ, ನೀವು ಇವಾಗ ಆಟೋ ತಗೊಂಡ್ ಓಡಿಸ್ತಾ ಇದೀರಲ್ಲ, ಅದು ಯಾರ ಹೆಸರಲ್ಲಿ ಇದೆ ರೀ ಅದು?
ಇದು ಅದ್ರದ್ದಿನ ಅಂತ ಇದೆ ಅಣ್ಣ.
ಅವ್ರು ಯಾರು ಗೊತ್ತೇನ್ರಿ ನಿಮ್ಗೆ?
ಇಲ್ಲ ಅಣ್ಣ, ನನಗೆ ಗೊತ್ತಿಲ್ಲ, ಅವ್ರ ಡೀಲರ್ ಮಾತ್ರ ಗೊತ್ತು.
ರೀ, ಡೀಲರ್ ಅಲ್ರಿ, ಆಟೋ ಆಟೋ ನೀವು ಯಾರು ಓಡಿಸ್ತಿದಿರಲ್ಲ, ಆ ವ್ಯಕ್ತಿ ಯಾರು ಅನ್ನೋದೇ ಗೊತ್ತಿಲ್ಲ ಅಂದ್ಮೇಲೆ ಈಗ ಆಟೋ ತಗೊಂಡ್ ಓಡಿಸ್ತಾ ಇರ್ತೀರಾ, ಏನೋ ಹೆಚ್ಚು ಕಡಿಮೆ ಆಗೋಯ್ತು,
ಹಾ ಅಣ್ಣ. ಹಾ ಅಣ್ಣ. ಹಾ ಹಾ.
ಆರ್ ಸಿ ಓನರ್ ಏನಾಗ್ಬೇಕು ಇವಾಗ? ಅವನ ಆ ವ್ಯಕ್ತಿ ಆ ವ್ಯಕ್ತಿ ಏನಾಗ್ಬೇಕು? ನಿಮ್ ಕತೆ ಏನಾಗ್ಬೇಕ್ರಿ?
ಹೌದಣ್ಣ.
ಹೌದಣ್ಣ ಅಲ್ರಿ, ಕಂಡೋರ್ ಗಾಡಿನ ಅದ್ ಹೆಂಗ್ರಿ ನೀವು ಎಷ್ಟ್ ಕೊಟ್ರಿ ದುಡ್ಡು?
ಅಣ್ಣ, ನಾನು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದ್ದೀನಿ ಅಣ್ಣ ಡೌನ್ ಪೇಮೆಂಟ್.
ಬಾ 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 ಬಾ. ಅಲ್ರಿ, ಒಂದು ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ಕೊಟ್ರಲ್ಲ, ಇನ್ ಮಿಕ್ಕಿದ ದುಡ್ಡನ್ನ ಏನ್ ಲೋನ್ ಹಾಕೊಟ್ರಾ?
ಹಾ, ಲೋನ್ ಹಾಕ್ಕೊಟ್ರಣ್ಣ.
ಅಲ್ರಿ, ಯಾವ್ದೇ ಒಬ್ಬ ವ್ಯಕ್ತಿಗೆ ಲೋನ್ ಹಾಕ್ಬೇಕು ಅಂದ್ರೆ ಒಂದು ಗಾಡಿ ಡಾಕ್ಯುಮೆಂಟ್ ಎಲ್ಲ ನಿಮ್ ಹೆಸರು ಟ್ರಾನ್ಸ್ಫರ್ ಆಗಿರ್ಬೇಕು.
ಹಾ.
ಲೋನ್ ಹಾಕೊಟ್ರೆ ನಿಮ್ ಹೆಸರಲ್ಲಿ ಎಚ್ ಪಿ ಎಂಟ್ರಿ ಆಗ್ಬೇಕು.
ಹಾ.
ಕಂಡೋನ್ ಹೆಸರಿಗೆ, ಕಂಡೋನ್ ವಸ್ತುಗೆ ನಾನ್ ಸರ್ದಾರ ಅಂತ ಅದ್ ಹೆಂಗ್ರಿ ನೀವು ಇರ- ಇರಕ್ಕಾಗುತ್ತೆ?
ಹಾ ಹಾ, ಅದೇ ನನಗೆ ಗೊತ್ತಿಲ್ಲ ಅಣ್ಣ, ಅದು ಕರ್ಕೊಂಡೋಗಿ ನನಗೆ ಓದಕ್ ಬೇರೆ ಬರಲ್ಲ, ಹಾಗೆ ಕೊಟ್ಟಣ ಅಂತ.
ಯಾಕ್ರಿ ಹಿಂಗೆಲ್ಲಾ ಬಂದು ಮೋಸ ಹೋಗ್ತೀರಾ?
ಅಣ್ಣ ಅದೇ.
ಅಲ್ರಿ, ನೀವು ದುಡಿಯೋ ದುಡ್ಡು ನಿಮ್ಗೆ, ನಿಮ್ ಹೆಂಡತಿ ಮಕ್ಳಿಗೆ, ನಿಮ್ ಭವಿಷ್ಯಕ್ಕಾಗ್ಬೇಕ್ರಿ. ಇಂಥ ನನ್ನ ಮಕ್ಳುಗಳಿಗೆ, ಆ ಫೈನಾನ್ಸರ್ಗಳಿಗೆ, ಇಂಥ ಡೀಲರ್ಗಳಿಗೆ ನಿಮ್ಮನ್ ಕರ್ಕೊಂಡ್ ಹೋಗಿ ಕೊಡ್ಸೋದ್ನಲ್ಲ ಕಮಿಷನ್ ಆಸೆಗೆ, ಅಂತವ್ನ್ಗಲ್ರಿ ನಿಮ್ ದುಡ್ಡುಗಳು ಹೋಗ್ಬೇಕಾಗಿರೋದು.
ಹಾ ಅಣ್ಣ. ಹಾ.
ಅಣ್ಣ ಅದು
ನೀವೆಲ್ಲ ಏನ್ ಬದ್ಲೇ ಆಗಲ್ವೇನ್ರಿ ನೀವೆಲ್ಲ?
ಇಲ್ಲ ಅಣ್ಣ, ನನಗೆ ಅದ್ರ ಬಗ್ಗೆ.
ಅಲ್ರಿ, ಅಷ್ಟೆಲ್ಲ ಅಷ್ಟೆಲ್ಲ ವಿಡಿಯೋಸ್ಗಳು ಮಾಡಿ ಹೇಳ್ತೀವಿ, ಕಂಡೋರ್ ಗಾಡಿಗೆ ಅದ್ ಹೆಂಗ್ರಯ್ಯ ನೀವೆಲ್ಲ ಗಾಡಿಗಳು ಇ ಎಂ ಐ ಕಟ್ಕೊಂಡು ಕಂಡೋರ್ ಗಾಡಿ ಹೆಂಗ್ರಯ್ಯ ನೀವು ಓಡಿಸ್ಕೊಂಡಿರ್ತೀರಾ ಅಂತ ಅಷ್ಟೆಲ್ಲ ಹೇಳಿದ್ರು ನಿಮ್ ಕಿವಿಗಳಿಗೆ ಹೋಗಲ್ವಾ ಅದೆಲ್ಲ?
ಹಾ ಅಣ್ಣ. ಹ್ಮ್. ಹಾ ಅಣ್ಣ. ಅದ್ ಅದೇ ಅಣ್ಣ, ಈ ತಿಂಗಳ ನಾನು ಕಟ್ಟೇ ಇಲ್ಲ, ಕಟ್ಟಲ್ಲ ಅಂತ ಹೇಳಿದೆ ನಾನು, ನನ್ನ ಹೆಸರಲ್ಲಿ ಮಾಡಿಕೊ ಅಂತ ಹೇಳಿದೆ.
ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತಾನೆ ಗೊತ್ತೇನ್ರಿ? ಗಾಡಿ ಕಿತ್ಕೊಂಡ್ ಹೋಯ್ತಾನೆ.
ಹಾ. ಹೌದಣ್ಣ.
ಹಾ, ಕಟ್ಟಲ್ಲ ಅಂದ್ರೆ ಗಾಡಿ ಕಿತ್ಕೊಂಡ್ ಹೋಯ್ತಾನೆ.
ಹಾ ಅಣ್ಣ, ಸರಿ.
ಆ ಗಾಡಿ ಕಿತ್ಕೊಂಡ್ ಹೋದ್ರೆ ಏನಾಗುತ್ತೆ ಹೇಳ?
ಹಾ ಅಣ್ಣ.
ನೋಡಪ್ಪ, ಗಾಡಿ ಮೇಲೆ ಸಾಲ ಕೊಟ್ಟಿರೋ ನಾನು, ನೀನ್ ಸಾಲ ಕಟ್ಟಿಲ್ಲ, ಗಾಡಿ ಕಿತ್ಕೊಂಡ್ ಹೋಗಿದ್ದೀನಿ.
ಹಾ. ಹಾ.
ನೀನ್ ಏನ್ ಡೌನ್ ಪೇಮೆಂಟ್ ಅಮೌಂಟ್ ಕೊಟ್ಟಿದ್ದೀರಲ್ಲ, ಎಷ್ಟ್ ಕೊಟ್ಟಿದ್ದೀರಾ?
ಅಣ್ಣ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದ್ದೀನಿ ಅಣ್ಣ.
ಆ ಒಂದ್ ಲಕ್ಷದ ಇಪ್ಪತ್ ಸಾವಿರ ರೂಪಾಯಿನೂ ಕೂಡ ಆ ನನ್ನ ಮಗನೇ ತಿಂತಾನೆ. ಯಾವನು ಕೊಟ್ರಿ ದುಡ್ಡು? ಅಭಯ್ ಫೈನಾನ್ಸ್ ಕೊಟ್ರಾ?
ಹಾ, ಫೈನಾನ್ಸಲ್ಲಿ ಕೊಟ್ಟಿದ್ದೀನಿ.
ಆ ಆ ನನ್ನ ಮಗನೇ ತಿನ್ಬಿಟ್ಟು ಅಲ್ಲಿ ಅವ್ನ ಏರಿಯಾ ನೀಲ್ಸಂದ್ರದಲ್ಲಿ ಪಕ್ಕದಲ್ಲಿ ಇನ್ನೊಂದು ಪ್ರಾಪರ್ಟಿ ತಗೊಂಡು ಅಪಾರ್ಟ್ಮೆಂಟ್ ಕಟ್ತಾನೆ.
ಹಾ ಅಣ್ಣ.
ಹ್ಮ್
ಏನ್ ಮಾಡ್ಬೇಕಣ್ಣ ಇದಕ್ಕೆ?
ಏನ್ ಮಾಡ್ಬೇಕು ಅಂದ್ರೆ, ನೀವು ಮೋಸ ಹೋಗಿದಿರ್ರಿ. ನಿಮ್ಗೆ ಯಾವ ಡೀಲರ್ ಮಾರ್ಸಿದೀನಿ ಈಗ ಆಟೋನ?
ಅವನು ಇಶಾಕ್ ಬೈ ಅಂತ ಅಣ್ಣ.
ಆ ಅವ್ನ್ಗ್ ಹೋಗ್ಬಿಟ್ಟು ನೀವು ಇ ಎಂ ಐ ನಿಲ್ಸಕ್ ಹೋಗ್ಬಿಡ್ರಿ. ಇ ಎಂ ಐ ನಿಲ್ಸ್ರೆ ಅವ್ರು ಅದನ್ನೇ ಕಾಯ್ತಾ ಇರ್ತಾರೆ. ನಿಮ್ಮಂತ ಬಕ್ರಾಗಳು ತುಂಬಾ ಜನ ಅವ್ರೆ ಅಂತ ಅವ್ನು ಚೆನ್ನಾಗ್ ಗೊತ್ತು. ಅದಕ್ಕೆ ನಿಮ್ಮಂತವ್ರನ್ನ ಹಿಡಿದು ಹಿಡಿದು ಹಿಂಗೆಲ್ಲ ಮಾಡಿರೋದು ಇವ್ರುಗಳು.
ಹಾ ಅಣ್ಣ, ಅದು.
ಅವ್ನ್ ಯಾವನು ಡೀಲರ್ ಅವನೇ ನಿಮ್ಗೆ ಗಾಡಿ ಕೊಡಿಸ್ತವನು.
ಹಾ.
ನೋಡಪ್ಪ, ನನ್ಗೆ ಅವೆಲ್ಲ ಗೊತ್ತಿಲ್ಲ. ಒಂದು ನನಗ್ ಗಾಡಿ ಡಾಕ್ಯುಮೆಂಟ್ ನನ್ನ ಹೆಸರು ಬರ್ಬೇಕು.
ಹಾ.
ಇ ಎಂ ಐ ನಿಲ್ಸ್ಬೇಡಿ, ಏನಿದೆಯೋ ಅದು ಕರೆಕ್ಟಾಗಿ ಕಟ್ಟಿ. ಒಂದ್ ಒಂದ್ ತಿಂಗಳೊಳಗಡೆ ಅವ್ನು ಟೈಮ್ ಕೊಟ್ಟು, ಒಂದ್ ತಿಂಗಳು ಕೊಡ್ಬೇಡಿ, ಹದಿನೈದು ದಿನ ಟೈಮ್ ಕೊಡಿ.
ಹಾ.
ನನ್ನ ಹೆಸರಿಗೆ ಈ ಗಾಡಿ ಟ್ರಾನ್ಸ್ಫರ್ ಆದ್ರೆ ಮಾತ್ರ ನಾನು ಇ ಎಂ ಐ ಕಟ್ತೀನಿ ಗುರು.
ಹಾ.
ಇಲ್ಲ ಅಂದ್ರೆ ಬಿಲ್ಕುಲ್ ನನ್ಗೆ ಆಟ ಬೇಡ. ನಾನು ಏನು ಇಲ್ಲಿವರೆಗೂ ಡೌನ್ ಪೇಮೆಂಟ್ ಅಮೌಂಟ್ ಕಟ್ಟಿದೀನಿ, ಇ ಎಂ ಐ ಅಮೌಂಟ್ ಕೊಟ್ಟಿದ್ದೀನಿ, ನನ್ಗೆ ನನ್ಗೆ ಕೊಡ್ಬೇಕಾಗಿರೋದ್ ನೀನೇ ಅಂತ ಹೇಳಿ ಅವ್ನ್ ಡೀಲರ್ಗೆ ಹೇಳಿ.
ಹಾ. ಸರಿ ಅಣ್ಣ.
ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ ನಿಜವಾಗ್ಲೂ ಮೋಸ ಮಾಡೋರ್ರಿ ಇವರೆಲ್ಲ.
ಹಾ ಅಣ್ಣ.
ಅಲ್ರಿ, ಆ ಗಾಡಿಗೆ ನೀವು ದುಡ್ಡು ಕಟ್ತಾ ಇದೀರಲ್ಲ, ಆ ಗಾಡಿದು ಆ ಗಾಡಿ ನನ್ಗೆ ಅನ್ನೋದಕ್ಕೆ ಒಂದ್ ಪ್ರೂಫ್ ಅಂತ ಏನ್ರಿ ಐತೆ ನಿಮ್ ಹತ್ರ?
ಹಾ ಅಣ್ಣ.
ಆರ್ ಸಿ ಕಾರ್ಡ್ ಐತೇನ್ರಿ?
ಇಲ್ಲ, ಏನು ಇಲ್ಲ ಅಣ್ಣ.
ಪರ್ಮಿಟ್ ಐತೇನ್ರಿ?
ಇಲ್ಲ ಅಣ್ಣ.
ಇವೆಲ್ಲ ಏನು ಇಲ್ಲ ಅಂದ್ಮೇಲೆ ಅದ್ ಹೆಂಗ್ರಿ ಆ ಗಾಡಿಗೆ ನೀವು ದುಡ್ಡು ಕಟ್ಕೊಂಡು ದುಡಿಮೆ ಮಾಡ್ಕೊಂಡು ಹೋಯ್ತಾ ಇದೀರಾ ದಡ್ರು ತರ? ಅದಕ್ ಬೇರೆ ಒಂದ್ ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ದುಡ್ಡು ಸುರ್ದಿದಲ್ರಿ.
ಹಾ ಅಣ್ಣ. ಹಾ ಅಣ್ಣ.
ಒಳ್ಳೆ ಕರ್ಮ ಅನ್ರಿ. ನಿಮ್ಮಂತವ್ರುಗಳೆಲ್ಲ ನಮಗ್ ಫೋನ್ ಮಾಡಿದಾಗ ಏನ್ ಹೇಳ್ಬೇಕು ಏನ್ ಬಿಡ್ಬೇಕು ಒಂದೂ ಗೊತ್ತಿಲ್ವಲ್ರಿ ನಾವು.
ಇಲ್ಲ ಅಣ್ಣ, ನನಗೆ ಇದ್ರ ಬಗ್ಗೆ ಗೊತ್ತಿದ್ದಿಲ್ಲ ಅಣ್ಣ. ನಾನು ಅಣ್ಣ ವ್ಯಾಪಾರ ಮಾಡ್ತಿದ್ದೆ ಮುಂಚೆ. ಆಮೇಲೆ ಅವರು ಮನೆ ಪಕ್ಕ ಕರ್ಕೊಂಡು ಹೋಗಿ ಅಲ್ಲಿ ಇದು ಮಾಡಿದ್ರು.
ನೋಡ್ರಿ, ನಿಮ್ಮನ್ನ ಕರ್ಕೊಂಡೋಗಿ ಒಂದ್ ಆಟೋ ಕೊಡಿಸ್ತಾರೆ ಅಂದ್ರೆ ಅದು ಸೆಕೆಂಡ್ಸ್ ಅಲ್ಲಿ ಕೊಡಿಸ್ತಾರೋ ಹೊಸದೇ ಕೊಡಿಸ್ತಾರೋ ಅಂದ್ರೆ ಅವನು ಸುಮ್ ಸುಮ್ನೆ ಕೊಡ್ಸಿರಲ್ಲ, ಅವನು ಕೂಡ ಇದ್ರಲ್ಲಿ ಕಮಿಷನ್ ತಿಂದಿರ್ತಾನೆ.
ಹಾ. ಹಾ. ಹಾ.
ಆ ಕಮಿಷನ್ ತಿಂದಿರೋ ನನ್ನ ಮಕ್ಳಿಗೆ ಒಳ್ಳೇದ್ ಮಾಡ್ಕೊಡ್ಬೇಕು ಅನ್ನೋ ಮನಸ್ಥಿತಿನೇ ಇಲ್ಲ.
ಹಾ.
ಯಾಕೆ ಅಂದ್ರೆ ಅವ್ರಿಗೂ ಇದ್ರ ಬಗ್ಗೆ ಏನು ಗೊತ್ತಿರಲ್ಲ.
ಹಾ. ಹಾ
ಅವತ್ತಿನ ಎಂಜಿನ್ ಕಾರ್ ಸಿಕ್ಬಿಟ್ರೆ ಸಾಕು ಅನ್ಬಿಟ್ಟು ತಗೊಂಡೋಗಿ ನಿಮ್ಮನ್ನ ಅವ್ರ ಹತ್ರ ತಲೆ ಹಿಡಿಯುವಂತ ಕೆಲಸ ಮಾಡ್ತಾವ್ರಿ ಇವ್ರು.
ಅಣ್ಣ.
ಹ್ಮ್
ಈಗ ಹದಿನೈದು ದಿನ ಕೊಡ್ತಾ ಅಂತ ಹೇಳಿದಾನಣ್ಣ. ನಾ ನಾಳೆ ಸೋಮವಾರ ಹೋಗ್ಬೇಕು, ಬರೋ ಸೋಮವಾರ.
ಅವ್ನ್ಗೆ ಹೇಳ್ರಿ ಹದಿನೈದು ದಿನ ಕೊಟ್ಟಿಲ್ಲ ಅಂದ್ರೆ ನೋಡಪ್ಪ, ನಾನು ಸೋಮಶೇಖರ್ ಅವ್ರ ಸಂಘಟನೆಗೆ ಹೋಗಿ ಸೇರ್ಕಂತೀನಿ, ಸೋಮಶೇಖರ್ ಅವ್ರನ್ನೇ ಕರ್ಕೊಂಬಂದು ನೀನ್ ಆಫೀಸ್ ಮುಂದೆ ನಿಲ್ಲಿಸ್ತೀನಿ.
ಹಾ ಅಣ್ಣ. ಹಾ ಸರಿ ಅಣ್ಣ.
ಆ ನಾನು ಏನೇನ್ ನೀವ್ ಏನೇನ್ ದುಡ್ಡು ಕೊಟ್ಟಿದ್ದೀರಲ್ಲ ಅದಕ್ಕೆಲ್ಲ ನಿಮ್ ಹತ್ರ ಏನಿದೆ ದಾಖಲೆ?
ದಾಖಲೆ ಇದೆ ಅಣ್ಣ, ಕಟ್ಟಿದ್ದು ಇದು ಚೀಟಿ.
ಕಟ್ಟಿರೋದೆಲ್ಲ ದಾಖಲೆ ಇದೆಯಾ?
ಹಾ ಇದೆ ಅಣ್ಣ.
ಒಂದ್ ಲಕ್ಷದ ಇಪ್ಪತ್ ಸಾವಿರ ರೂಪಾಯಿ ಕೊಟ್ಟಿದ್ರಲ್ಲ ಅದಕ್ ದಾಖಲೆ ಇದೆಯಾ?
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕಟ್ಟಿದ್ದು ಆ ದಾಖಲೆ ಇಲ್ಲ ಅಣ್ಣ. ನಾನು ಡೀಲರ್ ಡೀಲರ್ ಕೊಟ್ಟಿದ್ದೆ.
ಅವನ್ ಯಾರು, ಅವನ್ ಅಭಯ್ ಫೈನಾನ್ಸ್ ಇದಾನಲ್ಲ, ಅವನು ಫೋನ್ ಮಾಡ್ಬಿಟ್ಟು ನೋಡ್ಗುರು, ನಾನು ನಿನ್ಗೆ ಇ ಎಂ ಐ ಕಟ್ತೀನಿ, ಕಟ್ಟಲ್ಲ ಅಂತ ಹೇಳಲ್ಲ.
ಹಾ ಹಾ ಅಣ್ಣ. ಹಾ
ನನ್ನ ಹತ್ರ ಏನ್ ನೀನು ಡೌನ್ ಪೇಮೆಂಟ್ ಅಮೌಂಟ್ ಇಸ್ಕೊಂಡಿದ್ಯಾ, ತಿಂಗಳ ತಿಂಗಳ ಇ ಎಂ ಐ ಕಟ್ಟಿಸ್ಕೊಂತ ಇದೀಯಾ, ಈ ಗಾಡಿನ ಡೀಲರ್ ನಿನ್ನ ಹತ್ರ ಕರ್ಕೊಂಬಂದ್ ಏನ್ ಈ ಗಾಡಿ ಮೇಲೆ ಫೈನಾನ್ಸ್ ಹಾಕ್ಸ್ಕೊಟ್ಟವ್ನೆ, ಅವ್ನಿಗೆ ನೀನ್ ಹೇಳ್ಬಿಡು, ನಾನ್ ಮುಂದಿನ ತಿಂಗಳಿಂದ ಇ ಎಂ ಐ ಕಟ್ಬೇಕು ಅಂದ್ರೆ ಗಾಡಿ ಡಾಕ್ಯುಮೆಂಟ್ ಏನಿದೆಯೋ ಅಪ್ ಟು ಡೇಟ್ ಕರೆಕ್ಟ್ ಆಗಿ ಮಾಡ್ಕೊಡ್ಬೇಕು ಅಂತ.
ಹಾ ಅಣ್ಣ. ಹಾ ಹಾ ಅಣ್ಣ.
ಈ ರೀತಿ ನೀನ್ ಮಾಡ್ಕೊಟ್ಟಿಲ್ಲ ಅಂದ್ರೆ ನಾನ್ ಹೆಂಗ್ ಇ ಎಂ ಐ ಕಟ್ಬೇಕು ನೀನೇ ಹೇಳು ಅಂತ ಕೇಳ್ರಿ. ಯಾಕೆ ಅಂದ್ರೆ ಅಪ್ ಟು ಡೇಟ್ ಗಾಡಿ ಡಾಕ್ಯುಮೆಂಟ್ ಇದ್ರೇನೆ ಕಣ್ರಿ ಯಾವನೇ ಆದ್ರೂ ಲೋನ್ ಕೊಡೋದು.
ಹಾ ಅಣ್ಣ.
ಈ ತರ ಗಾಡಿ ಡಾಕ್ಯುಮೆಂಟ್ ಪರ್ಮಿಟ್ ಇಲ್ಲ ಅಂದ್ರೆ ಯಾವನೋ ಹೆಸರಲ್ಲಿರೋ ಗಾಡಿಗೆ ಅವ್ನ್ ಯಾವನ್ರಿ ಅವನು ಲೋನ್ ಹಾಕೊಡೋದಕ್ಕೆ?
ಹೌದಣ್ಣ.
ಈಗ ಒಂದ್ ವೇಳೆ ಆಯ್ತ್ರಿ, ಈ ಗಾಡಿನ ನಿಮ್ ಹೆಸರಿಗೆ ಇವಾಗ ಮಾಡಿಸ್ಕೊಬೇಕು ಅಂತ ಒಯ್ತೀರಾ ಅಂತ ಅನ್ಕೊಳ್ಳಿ.
ಹಾ ಅಣ್ಣ.
ಈಗ ಆರ್ ಸಿ ಓನರ್ ಅವ್ರ ಹೆಸರೇನು ಹೇಳಿದ್ರಲ್ಲ, ಏನು
ಅದು ಅದ್ರದ್ದು ಅಂತ ಇದೆ ಅಣ್ಣ.
ಅಜರುದ್ದೀನ್ ಏನಾದ್ರು ಸತ್ತೋಗ್ಬಿಟ್ಟಿದ್ರೆ ಅದ್ ಹೆಂಗ್ರಿ ನಿಮ್ ಹೆಸರು ಗಾಡಿ ಟ್ರಾನ್ಸ್ಫರ್ ಆಗ್ತದೆ?
ಹಾ ಹಾ ಅಣ್ಣ, ಅದು
ಹೆಂಗ್ ಆಗ್ತದೆ? ಆಗ್ತದೆ ಅನ್ಕೊಂಡಿದೀರಾ?
ಇಲ್ಲ ಅಣ್ಣ, ನನಗೆ ಗೊತ್ತಿಲ್ಲ ಅದು.
ಏ ಈ ಆರ್ ಟಿ ಒ ಕಳ್ಳನ ಮಕ್ಳು ಆ ಪರ್ಮಿಟ್ ಇಲ್ಲದೆ ಇದ್ರು ಕೂಡ ಆ ಗಾಡಿಗಳನ್ನ ಪಾಸಿಂಗ್ ಮಾಡ್ತಾರಲ್ಲ, ಫಸ್ಟ್ ಆ ನನ್ನ ಮಕ್ ಬರ್ತಾರೆ ಬಾಯಲ್ಲಿ ಏನ್ ಮಾಡೋಣ ಗುರು.
ಹಾ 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 ಹೌದು ಸರ್. ಅದು ಪಾಸಿಂಗ್ ಕೂಡ ಮಾಡಿದಾರೆ ಅಣ್ಣ, ಎಫ್ ಸಿ ಪಾಸಿಂಗ್ ಕೂಡ ಮಾಡಿದಾರ.
ಹ್ಮ್ ಮಾಡ್ತಾರೆ, ಅಂದ ಅದೆಲ್ಲ ಮಾಡ್ತಾರೆ.
ಹಾ ಹಾ ಹಾ
ಹ್ಮ್ ಮಾಡ್ಬಿಟ್ಟು ಅಲ್ಲಿ ಗಾಡಿ ಎಲ್ಲಾರು ಸಿಗಾಕೊಂಡಾಗ ಗಾಡಿ ಮೇಲೆ ಪರ್ಮಿಟ್ ಇಲ್ಲ ಅಂತ ಫೈನ್ ಹಾಕ್ಬಿಟ್ಟು ನಿಮ್ ತಲೆ ಮೇಲೆ ಮುಂಡ ಮೋಚ್ತಾರೆ.
ಹಾ ಹೌದಣ್ಣ ಅಣ್ಣ.
ಹಾ ಎಲ್ಲ ಬ್ಯಾಂಗ್ಳೂರ್ ನೀವ್ ಇದೀರಾ ಕಟ್ರಿ.
ಹಾ
ಎಲ್ಲಿಂದ ಬರ್ತೀರಿ ನೀವೆಲ್ಲ ಬೆಂಗಳೂರಿಗೆ? ಹೋಗಿ ಅಷ್ಟ್ ಮಾಡಿ.
ಏನಣ್ಣ ದೇವ್ರ. ಹಾ ಅಣ್ಣ ಸರಿ.
ಹ್ಮ್.